ಅಲ್ಲ, ಫೋನ್ ಹಚ್ಚೋದಿರ್ಲಿ ಒಂದ್ ಕಡೆ. ಅಲ್ಲ, ಅಷ್ಟು ಮಂದಿ ನನಗ್ ಹುಡುಗರು ಬಿದ್ರು ಯಾರು ಬೇಡ, ಡ್ರೈವರನ್ನ ಇಷ್ಟಪಟ್ಟ ಮದ್ವೆ ಆಗ್ಬೇಕಂತಂದ ನಾ ಇವ್ನ್ ಹಿಂದ್ ಬಿದ್ರ ಇವನಿಗಂತೂ ಒಂದಿಷ್ಟು ಇದನ್ನೇ ಇಲ್ಲ ನಡಿ. ಅಲ್ಲ, ಒಂದ್ ಹುಡುಗಿ ಅದಾಳ, ಎಲ್ಲಾರು ಅವ್ರವ್ರ ಹುಡುಗ್ಯಾರ್ ನೋಡಿದ್ರ ಎಷ್ಟೆಷ್ಟ್ ಇದನ್ ಮಾಡ್ತಾರ. ಹೋಗಿ ಗಿಫ್ಟ್ ತಂದ್ ಕೊಟ್ನೆ, ಹಗ್ಲೆಲ್ಲ ಫೋನ್ ಮಾಡಿದ್ನೆ, 24 ತಾಸ್ ಮಾತಾಡಿದ್ನೆ, ಎಲ್ಲಾರು ಹಂಗ್ ಮಾಡ್ತಾರ. ಇವ ಒಂದ್ ಫೋನ್ ಅಲ್ಲ ಈ ಕಡೆ ಹಾದು ನೋಡಂಗಿಲ್ಲ ನನ್ ಹುಡುಗಿ ಅದಾಳ ಅಂತಂದ್. ಬೇರೆದವ್ರಾದ್ರೂ ಎಷ್ಟು ಪ್ರೀತಿ ಮಾಡ್ತಾರ, ಇವ್ ಒಂದಿಟ್ಟು ಪ್ರೀತಿ ಎಲ್ಲ ಕಾಳಜಿ ಎಲ್ಲ ಏನು ಇಲ್ಲ ಇಲ್ಲ ಇದ್ರದಂತೂ. ಯವ್ವ, ನನ್ ಚಪ್ಪಲ್ ತಗೊಂಡ್ ನಾನ ಹೊಡ್ಕೊಂಡದಾಗೈತ್ ಬಾಳೆ. ನಾರ ಹಚ್ಬೇಕಂತಂದ್ರ ಅದಕ್ಕೂ ನನಗೂ ಹಡ್ರ ಹಡ್ರನ್ನ ಮಾಡ್ತಾನ ನೀವು. ಹಚ್ ಕೇಳ್ತಾನತ್ತ. ಹಲೋ, ಎಲ್ಲದಿ? ಏ ಪತ್ತನೇ ಇಲ್ಲಲ್ಲ. ಅಲ್ಲ, ನಮ್ ಹುಡುಗಿ ಅದಾಳ, ಒಂದ್ ಸ್ವಲ್ಪ ಫೋನ್ ಹಚ್ಚಿ ಮಾತಾಡ್ಬೇಕ ಅನ್ನೋದ್ ಸ್ವಲ್ಪ ಕಾಳಜಿ ಅನ್ನೋದಾದ್ರು ನಿನಗ. ಏನ ಬರೇ ಗಾಡಿ ಹೊಡ್ಕೋತ ಅಡ್ಡಾಡೋದು, ಹೈವೇ ರೋಡ್ನಾಗ ತಿರ್ಗಾಡೋದು ಬರೇ ಇದಾತ. ಇದಕ್ ಎದಕ್ ಲವ್ ಮಾಡಕ್ ಹೋಗಿದ್ದಿ ನನ್ನ? ಆ ಗಾಡಿನ ಲವ್ ಮಾಡ್ಕೋತ ಹೋಗ್ಬಿಡಕಿಲ್ಲ. ಏನಾರ ಹೇಳಿರ್ ನಾ ನೀರ ಫೋನ್ ಹಚ್ಚಂಗಿಲ್ಲ, ನಾನಾರ ಫೋನ್ ಹಚ್ಚಿದ್ರ ಅದನ್ನೂ ಎತ್ತಂಗಿಲ್ಲ. ಏನ್ ಹೇಳ್ತಿ ಬಿಡ. ಅಲ್ಲ, ಒಂದ್ ಈಟ್ರ ಕಾಳಜಿ ಅನ್ನೋದ್ ಐತನ? ಎದಕ್ಕಾರ ಪ್ರೀತಿ ಮಾಡ್ತಿ ನನ್ನ? ಆ ಗಾಡಿನ ಪ್ರೀತಿ ಮಾಡ್ಕೋತ ಹೋಗ್ಬಿಡ. ನಾನ್ ಯಾರು ಬೇಡ, ಅಷ್ಟ್ ಮಂದಿ ಹುಡುಗರು ಇದ್ರು ಯಾರು ಬೇಡ, ನನ್ ಡ್ರೈವರ್ ಬೇಕಂತ ಡ್ರೈವರ್ ಲವ್ ಮಾಡಿದ್ರ ನಂದ್ ಒಳ್ಳೆ ಕರ್ಮ ಆಗೇತಿ ಈಗ. ಏನಾರ ಹೇಳಿದ್ರ ಏನಾರ ಒಂದ್ ಹೇಳೋದು.
ಹಲೋ ಹಲೋ, ಏನಾತೀಗ? ನಾನು ಗಾಡಿ ಹೊಡ್ಕೋತ ಹೈವೇ ರೋಡ್ ಮೇಲೆ ಇದ್ದಿರ್ತಾನೆ. ಹಾಂ, ನಾ ಕಣ್ಣಿಗೆ ನಿದ್ದಿಲ್ದ ನಾ ರಾತ್ರಿ ಹಗಲ ನಿನ್ನ ಸಂಬಂಧ ದುಡಿಯಾತನ, ಬೇರೆದವ್ರ ಸಂಬಂಧ ದುಡಿಯಾತನ ಅಂತೇನ? ಒಂದಿಟ್ಟ ಹೇಳಿದ್ದ ಅರ್ಥ ಮಾಡ್ಕೋ. ಅಲ್ಲ, ನನಗ ರಾತ್ರಿ ಹಗಲಿ ಗಾಡಿ ಹೊಡೆದ ಕಣ್ಣಿಗೆ ನಿದ್ದಿಲ್ದ ದುಡಿಯಾತನ ಇಲ್ಲಿ. ಹಾಂ, ನಿನ್ನ ಮದುವೆ ಮಾಡ್ಕೋಬೇಕಂತ ಹೇಳಿ ಹಗಲಿ ರಾತ್ರಿ ನಿನಗಾಗಿ ರೊಕ್ಕ ಗೋಳೆ ಮಾಡ್ಕೊಂಡ ಹೊಟ್ಟೆ ಕೂಳು ಇಲ್ದಂಗ ನಿನ್ನ ಸಂಬಂಧ ದುಡಿಯಾತನ. ಹಾಂ, ಹೊಳ್ಳಿ ಫೋನ್ ಹಚ್ಕೋತ ನಿತ್ರ ಇಲ್ಲಿ ಮಾಲಕರ ಎಕಡ ತೊಗೊಂಡು ಹೊಡಿತಾರ ನಾನು. ಹಾಂ, ಒಂದಿಟ್ಟು ಹೇಳಿದ್ದ ಅರ್ಥ ಮಾಡ್ಕೋ. ನಾನು ಬಿಕಾರಿ ತಿರ್ಗಾತಿಲ್ಲ. ಒಂದು ನಿನ್ನ ಸಂಬಂಧಾಗೆ ಇಟ್ಟು ಹಗಲೇ ರಾತ್ರಿ ದುಡಿಯಾತನ್ನ. ಈಗ ಬಂದ ಭೇಟಾಕಂತ ಇಡು ಶಾನೆ ಅಳದಿ ಫೋನ್.
ಆತ, ನೀ ಬರ್ತಾನ ಅನ್ನಕತ್ತ 3 ತಾಸ ಆತ, ಇನ್ ನೀ ಬಂದಂಗ ಆತ. ಯಾವಾಗ ಬರ್ತಿ ಇನ್ನು? ಬರ್ತೇನ್ ಬರ್ತೇನ್ ನನ್ ಫೋನ್ ಹಚ್ಚದಾಗಿಂದ ಬರೇ ಅದೇ ಹೇಳಾತಿ. ಬಾ, ಯಾವಾಗ ಬರ್ತಿ ಬಾ, ನಾನು ನೋಡ್ತೇನಂತ. ಹಾ, ಇಡ.
ಬಾಯ್ಲಿ ಅಪ್ಪಿ.
ಏನಣ್ಣ?
ಅಲ್ಲೇ ನಮ್ಮ ಹುಡುಗಿ ಮನೆಗೆ ಹೋಗ, ಅವ್ರ ಮನ್ಯಾಗ ಯಾರದಾರಲ್ಲ ನೋಡ್ಕೊ ಬಾ.
ಹಾಂ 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 ಹಾಂ.
ಹಾ, ಯಾರು ಇಲ್ಲಕ್ಕ ಬಂದ್ ಹೇಳ ನನಗ. ಆಕಿ ಒಬ್ಬಾಕಿ ಇದ್ದಳಂದ್ರ ಬಂದ ಹೇಳಿ ಹೋಗುನಿ. ಹಾ.
ಅಕ್ಕ, ನಿಮ್ಮ ಹುಡುಗ ಬಂದಾನ, ಈ ನಿಮ್ಮ ಮನ್ಯಾಗ ಯಾರು ಅದಾರ ಅಂತ ಕೇಳತಾನಕ್ಕ.
ಎಲ್ಲದಾನ?
ಅಲ್ಲಿ ಅದಾನಕ್ಕ.
ಹೌದಾ? ಹೌದ್ನಾ? ಸರಿ, ನಮ್ಮ ಮನ್ಯಾಗ ಯಾರೂ ಇಲ್ಲ, ಅವನಿಗೆ ಇಲ್ಲೇ ಬಾ ಅಂತಂದ್ ಹೇಳ. ನಮ್ಮ ಮನ್ಯಾಗ ಎಲ್ಲಾರು ಹೊರಗಡೆ ಹೋಗ್ಯಾರ, ಅವನಿಗೆ ಇಲ್ಲೇ ಬಾ ಅಂತ ಹೇಳ.
ಹ್ಞೂ ಅಕ್ಕ. ಅಣ್ಣ, ಯಾರಿಲ್ಲಂತ ಬರ್ಬೇಕಂತನ ಅಕ್ಕ ಹೇಳ.
ಹಾ. ಆಯ್ತು, ಓಕೆ. ಹುಡುಗಾರ ಹೇಳಾದ ಮನ್ಯಾಗ ಯಾಕೆ?
ಐ ನಂಜಾತಿಲ್ಲ, ಮತ್ ಓಣಿಗ್ ಗೊತ್ತಾದ್ರ ಎದಕ್ ಬೇಕದ್ ಸುಮ್ ಈಗ ಮುಂದಿದ್ದಿದ್ದ.
ಮತ್ತ ಈ ಡ್ರೈವರ್ ಮಾವ ಇವ್ರ ಮಠ ಯಾಕೆ ಅನಸ್ತಿ ಹೇಳು?
ಹ್ಮ್ ಹ್ಮ್ ನಡಿ ಡ್ರೈವರ್ ಮಾಮನ. ಎಲ್ಲೈತ್ ನಿನ್ ಗಾಡಿ?
ಇದ ಕಾಣವಲ್ಲನ?
ನಾ ಅದನ್ನ ಅನ್ಕೊಂಡ್ಯಾಳ.
ಹ್ಮ್. ಅದಾರ.
ಹತ್ತಾತನ್ ತಡಿ, ಯಾರ ಅದಾರ ಅಂತ ನಾನ್ ನೋಡ್ತೀನಿ. ಹತ್ತಾತನ್,
ಬರೀ ಹಂಗೆ ಸಾಯ್ತೆ ತೋನಿ.
ಜಲ್ದಿ ನಡಿ, ಯಾರ ನೋಡ್ಬೇಕ್ ನಾ ಈಗ.
ಇಲ್ಲೇ ಯಾರಿಲ್ಲ, ಆ ಹುಂಚಿ ಗಿಡಕ್ಕೆ ಹೋಗಿ ಕೂತ್ ಮಾತಾಡ್ನು ಬಾ.
ಹ್ಮ್ ಹ್ಮ್ ನಡಿ.
ನಡಿ.
ಎಲ್ಲಾರು ಇದ್ದಾಗ ಹಿಡ್ಕೋಬೇಡ ಅಂತಂದ್ರು ಮುದ್ದಾಮ್ ಹಿಡ್ಕೋತಾನ. ಈಗ ಯಾರ ಇಲ್ದಾಗ ಹಿಡ್ಕೋ ಅಂತಂದ್ರುನು ತಲ್ಯಾಗ ಬರಂಗಿಲ್ಲ ಅದು.
ಬಾ, ಹಿಡ್ಕೋತಾನ ಬಾ. ಅಲ್ಲಿ ಯಾಕೆ ಇದು ಮಾಡತ್ತಿದ್ದಿಲ್ಲ, ಬಾ.
ಏನ್ ಹಿಡ್ಕೋ?
ಎದಕ್ ಹೊಳ್ಯಾಡ್ತಿ? ಕಾಲ ನೋಡ್ಕೊಂಡ್ ನಡೀದ.
ಗೊತ್ತಾಳ ನಂಗ್.
ಬಾ, ಇಲ್ಲೇ ನಾಳೆ ಐತಿ.
ಬರೇ ಕಂಟಿ ಕಂಟಿ ಹುಡ್ಕಿದ್ದ ಆತ.
ಏ ಕಂಟ್ಯಾನರ್ ಮಜಾ ನಿನಗೇನ್ ಗೊತ್ತಾ? ಹಾ, ಕಂಟ್ಯಾಗನ ಇರೋದು ಮಜಾ.
ಯಪ್ಪ, ನಿನಗ ಗೊತ್ತಿರ್ಬೇಕ್ ಮಜಾ, ನನಗಂತೂ ಏನ್ ಗೊತ್ತಿಲ್ಲ.
ಹಾ,
ಏನ್ ಇದನ್ನ ಮಾಡ್ಕೋತ ಹೋಕಿಯ, ಏನ್ ಮದ್ವಿ ಗಿದ್ವಿ ಮಾಡ್ಕೋತೀಯ?
ಮಾಡ್ಕೋತನ. ಹಾ, ಅದಕ್ಕೂ ಒಂದಿಟ್ಟ ಸಮಾಧಾನ ಹಿಡ್ಕೋ.
ಬರೇ ಗಾಡಿ ಹೊಡ್ಕೊಂತ ಹೋಗೋದ ಆತಾಳ ನಿಂದ. ಏನ್ ಮಾಡ್ತೀಯ ಏನು?
ಆ ಗಾಡಿ ಹೊಡೆದಾಗ ನಮ್ಮ ಹೊಟ್ಟೆ ತುಂಬತೈತೆ. ಹಾ,
ಅಲ್ಲ, ಒಂದ್ ಸ್ವಲ್ಪ ನಿನ್ ಹೊಟ್ಟೆ ತುಂಬ ಹೊಲ್ತಕ್ಕ ಒಂದ್ ಸ್ವಲ್ಪ ಅದೇನೆ ಸತ್ಯನೇ ಅನ್ನೋದ್ ನೋಡ್ಬೇಕ. ಒಂದ್ ಸ್ವಲ್ಪ ಮದ್ವಿ ಮಾಡ್ಕೋಬೇಕು, ವಯಸ್ಸಾಗೈತಿ. ಮತ್ತೆ ಬೇರೆ ಕಡೆ ನಮ್ಮ ಯಾರ ನೋಡಾಕ್ ಬಂದ್ರ ಏನ್ ಮಾಡ್ತಿ? ಆಮೇಲೆ ಕುಂತ್ ಹೋಗೋತೀನ.
ನೀನ್ ಬಿಟ್ಟು ಕೊಟ್ರೆ ಹೇಳಣ.
ಇದ ಅನ್ನೋದ ಆತ, ಗಾಡಿ ಹೊಡ್ಯೋದ ಆತ ತಗೋ ನೀ.
ಹಾ, ಒಂದಿಟ್ಟ ಸಮಾಧಾನ ಹಿಡ್ಕೋ. ಇನ್ನೊಂದು ವಾರ ಅಷ್ಟ ತಡಿ. ವಾರ ಮೇಲೆ ನಿನ್ ಮದ್ವಿ ಮಾಡ್ಕೊಂಡ ಕರ್ಕೊಂಡ್ ಹೋಕೊಂಡ್ ನಮ್ಮ ಮನಿಗೆ
ಹಂಗ ಅನ್ಕೊಂಡ್ ಜೀವ ಇಟ್ಕೊಂಡ್ ಕುಂತೇನಿ, ಏನ್ ಮಾಡ್ತಿ ನೋಡು.
ಕರ್ಕೊಂಡ್ ಹೋಕೊಂಡ್ ತೋ, ಚಿಂತೆ ಯಾಕೆ ಮಾಡ್ತೀಯ?
ಒಂದ್ ನಿಮ್ಮ ಮನ್ಯಾನಾರು ಒಪ್ತಾರಲ್ಲ ನೋಡ.
ವಾಪಸ್ ಬೇಕ್ ನೀನ.
ಒಪ್ರಿ ಆತು ಬಿಟ್ರು ಆತು, ಎತ್ತಾಕೊಂಡ್ ಹೋಗೋಣ ನೋಡ್ನ.
ಮಾಮ, ನಿನ್ ಮ್ಯಾಲ್ ಜೀವ ಇಟ್ಟನ ಕುಂತೇನ್ ನಾನ. ನೀ ಮತ್ತೇನಾರ ಹಂಗ ಹಿಂಗ ಹೇಳಿ ನನ್ ಬಿಡೋದದು ಮಾತಾಡಕ್ ಹೋಗ್ಬೇಡ.
ಇಲ್ಲ, ನೀನು ಬಿಡುದಂತೂ ಕನಸಿನ ಮಾತದ, ಒಟ್ಟ ಬಿಟ್ಟು ಕೊಡಂಗಿಲ್ಲ.
ಅಲ್ಲ, ಈಗ ಹೇಳ್ಬಿಡ್ ಮನ್ಯಾಗ, ಅವ್ರೇನ್ ಆಮೇಲೆ ಆಗಂಗಿಲ್ಲ ಅಂತಂದ್ರ ಮತ್ ನಾ ಸತ್ತ ಹೋಗ್ತೇನ್ ನೋಡು.
ಇಲ್ಲ ಇಲ್ಲ, ನಾ ಇರೋ ಮಟ ಒಟ್ಟ ಅಂಜಾಕ್ ಹೋಗ್ಬೇಡ.
ನೀ ಅಷ್ಟು ಧೈರ್ಯ ಅದಿ ಅಂತನ ಮತ್ ನಾ ನಿನ್ ಇದನ್ ಮಾಡಿದ್ದ. ಬೇರೆ ಯಾರ್ ಜೊತೆರ ಮದ್ವೆ ಆಗಂದ್ರ ನಾ ಆಗಂಗಿಲ್ಲ.
ಹಿಂಗ ನಮ್ಮ ಮನ್ಯಾಗ ಒಪ್ರಿ ಆತು ಒಪ್ರಕು ಆತು, ನಿನ್ನ ಬ್ಯಾರೆ ಮನಿ ಮಾಡ್ಯಾರ ಇಟ್ಟ ನಿನ್ನನ ರಾಣ್ಯಾಂಗ ನೋಡ್ಕೋತಾನ. ನಿನ್ನ ಅಂಗಾಲಿಗೆ ಒಂದ್ ಮುಳ್ಳು ಚುಚ್ಚದಂಗ ನಾ ನೋಡ್ಕೋತೇನ.
ಹೆಂಗ್ ನೋಡ್ಕೋತೀಯ ನೋಡಪ್ಪ, ಎಲ್ಲಾ ನಿನಗ ಬಿಟ್ಟಿದ್ದು, ನಾ ಏನ್ ಹೇಳಂಗಿಲ್ಲ. ನೋಡ್, ಆದಷ್ಟ್ ಜಲ್ದಿ ಮದ್ವಿ ಮಾಡ್ಕೊಳೋಣಂತ. ಈಗ ಅಪ್ಪ ಯಾವ್ದೋ ಹುಡುಗನ್ ನೋಡ್ಯಾನಂತ ಹೇಳಾಕತ್ತಾನವ. ಅದಕ್ಕ.
ನಾನು ನಿನ್ನ ಭಾಳ ನಂಬೇನ. ಹಾ, ನನ್ನ ತಂದೆ ತಾಯಿಕಿದ್ರೆ ಹೆಚ್ಚು ನಂಬಿನ ನಿನ್ನ. ಅವಾಗ ನೀ ನಡು ನೀರಾಗ ನಾ ಗಾಡಿ ಹೊಡ್ಯಾಕ ಹೋಗಾವ. ಹಾ, ನೀ ಒಬ್ಬಾಕೆ ಮನ್ಯಾಗ ಇರಾಕೆ. ಹಾ, ಅವಾಗ ಜಗಳಾಡ್ಕೋತ ಹಂಗೆ ಮಾಡ್ಕೋತ ನಿತ್ರ ಸರಿ ಆಗಂಗಿಲ್ಲ. ನನಗೆ ಏನು ಇದ್ದಿದ್ದು ಈಗ ಕುಲ್ಲಾದಾಗ ಹೇಳ್ಬಿಡ.
ನಾ ಕುಲ್ಲದಾಗ ಹೇಳಾಕೇನೈತಿ, ಎಲ್ಲಾರ್ನು ಬಿಟ್ಟು ಈಗ ಬಂದೇನಿಲ್ಲ ನಿನ್ ಕಡೆ.
ಬಂದಿ, ಅವಾಗ ಮನಸ್ಸು ನೀ ಬದಲ್ ಮಾಡಬೇಡ.
ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ ಅಂತಾನ ಬಂದೆ ನಿನ್ ಜೊತಿ.
ನಿನಗೆ ಏನಾರ ಕಡಿಮೆ ಮಾರಕ್ ಕೇಳ, ಹಾ, ತಂದ್ ಹಾಕ್ತಾನ.
ನೀ ನಂಬಿಕೆ ಇಡ ಅಷ್ಟ ಸಾಕ್ ನನಗ. ನಾ ನಂಬಿಕೆ ಉಳಿಸ್ಕೋತನ್ನ.
ನಂಬಿಕೆ ನನಗ ಐತೆ. ಆ ನಂಬಿಕೆ ಉಳಿಸ್ಕೊಂಡ್ ಹೋಗೋದು ನಿಂದ ಕರ್ತವ್ಯ ನೋಡ.
ಏ, ಅದನ್ನೇನ್ ನೈಂಟಿ ಬಿಚ್ಚದಂಗ ಮಾಡತ್ತೀನ?
ಏನ್ ನಾನು ನೈಟಿ ಕುಡಿಯವನ್ ಮಾಡಿದೇನ?
ಮತ್ ಹಂಗ ಮಾಡಾಕತ್ತಿಲ್ಲ ಅದನ್ನ.
ಹಿಂಗಾರ ರೋಡ್ ಮೇಲೆ ಹೈವೇ ಮೇಲೆ ಅಡ್ಡಾಡ್ತಿರ್ಕಿಲ್ಲ ನಾ, ನೈಂಟಿ ಕುಡ್ಕೋತಾರ. ಕೈಯಾಗ ಟೇರಿಂಗ್ ಹಿಡ್ದ ಗಾಡಿ ಹೊಡ್ಯಾವನ. ಹಾ, ನೈಂಟಿ ಕುಡ್ಕೋತ ಹೊಂಟ್ರ ನನ್ನ ಗತಿ ಏನಾಗಬಾರ್ದ? ಮುಂದ ಬರೋ ಜನ ಕಣ್ಣಿ ಕಾಣಂಗಿಲ್ಲ. ಕಣ್ಣ ಕಣ್ಣಿಟ್ಟ ಗಾಡಿ ಹೊಡಿತೀವಿ ನಾವ. ಎಲ್ಲಾರು ಅವ್ರ ನೈಂಟಿ ಹೊಡ್ಯಾರ ಡ್ರೈವರ್ಗಳು ಇರಂಗಿಲ್ಲ.
ನಾನೆಲ್ಲ ನೀ ಹುಚ್ಚೋದ್ ನೋಡಿನ ಎಲ್ಲಿ ನೈಂಟಿ ಗಿಂಟಿ ಹೊಡ್ಯಾಕತ್ತಾನ ಅಂತ ಅನ್ಕೊಂಡ್ನಿ, ಅದಕ್ಕೆ ಹೇಳಿದ್ನ್ಯಾಳ ನೀ.
ನಿನ್ನ ಜೋಡಿ ಕೂಡ್ರ ಅಷ್ಟೇ ಇದನ್ನ ಕುಡಿತನ.
ಡ್ರೈವರ ಬಂಗಾರ ಅಂತಂದನ ನಾನ್ ನಿನ್ ಲವ್ ಮಾಡಿ ತಗೋ. ಅಪ್ಪ.
ಹಾ.
ನಾ ಒಂದ್ ಹುಡುಗನ್ ಪ್ರೀತಿ ಮಾಡೇನಿ.
ಹಾ, ಯಾರನ್ನ ಕೇಳಿ ಮಾಡಿದ್ವು ನಿನ್ನ?